ಅದರಲ್ಲಿ ಎಷ್ಟರ ಹೇಳೋದಂದರೆ, ಸಿಸ್ಟರ್ಸ್ ಕೆಲವೊಬ್ರು ನಮ್ಮ ಹತ್ರ ಒಳ್ಳೇದಿದ್ದು ಹಿಂದ್ಗಡೆ ಬೆನ್ನಿಗೆ ಚೂರಿ ಹಾಕುವ ಒಂದು ಕೆಲವು ಸಿಸ್ಟರ್ಸ್ ಇದ್ದಾರೆ. ಅದು ಯಾರಂತೇಳಿ ನಿಮಗೆ ಗೊತ್ತಾಗಿರುತ್ತೆ, ನನಗೆಲ್ಲ ಗೊತ್ತಿದೆ. ಆದರೆ ನಿಮ್ಮ ಹೆಸರು ಹೇಳಿದರೆ ನನಗೆ ಬೆಲೆ ಇರಲ್ಲ. ಒಳ್ಳೇದಿದ್ದು ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಬೇಡಿ, ಆಯಿತಾ? ಒಳ್ಳೇದಿದ್ದರೆ ನಿಮಗೇನಾದರೂ ಪ್ರಾಬ್ಲಮ್ ಆದರೆ ಡೈರೆಕ್ಟ್ ಕೇಳಿ. ನಿಮಗೆ ಪ್ರಾಬ್ಲಮ್ ಆಗಿಲ್ವಾ ಇನ್ನೊಬ್ರ ಹತ್ರ ಮಾತಾಡೋಕ್ಕೆ ಬರಬೇಡಿ, ಅಷ್ಟೇ ಕೇಳೋದು ಅಲ್ಲ. ಮಾತಾಡ್ತೀರಾ, ಅದಕ್ಕೂ ನಿಮಗೂ ವ್ಯತ್ಯಾಸ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಆಕ್ಷನ್ ಅಪ್ಪ,
ಯೂಟ್ಯೂಬ್ ಚಾನಲ್ ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ, ಆದಷ್ಟು ಬೇಗ ಸ್ಟಾರ್ಟ್ ಮಾಡುವ, ಯಾಕಂದರೆ ತುಂಬ ಲಾಂಗ್ ವಿಡಿಯೋ ತಗೊಂಡು ಹೋಗೋದು ಬೇಡ. ಬೇಗ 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 ಮಾತಾಡಿಸಿ ವಿಡಿಯೋ ಆದಷ್ಟು ಚಿಕ್ಕದು ಮಾಡ್ತೀನಿ. ಅದೇ ಆದರೆ ಎಲ್ಲ ಫುಲ್ ವಿಡಿಯೋ ನೋಡಿ
ಮಾಡಿ. ಹಾಗೆಯೇ ತುಂಬ ಜನ ಹೇಳ್ತಾರೆ, ನೀವು ಕಮೆಂಟ್ ಹಾಕಿ ನಿಮಗೆ ಏನು ಅನಿಸುತ್ತೆ
ಸಮಾಧಾನವಾಗಿರಿ. ಯಾರೇ ಏನೇ ಹೇಳಿದ್ರು ಮಾತಾಡಬೇಡಿ ಅಂತ ಹೇಳ್ತಾರೆ. ಅವ್ರಿಗೆ thank you so much. ನನಗೆ ಸಪೋರ್ಟ್ ಮಾಡೋರಿಗೆಲ್ರಿಗೂ thank you so much. ನನ್ನ ಅಣ್ಣ ತಮ್ಮಂದರು ಹಾಗೆಯೇ ಫ್ರೆಂಡ್ಸ್ ಹಾಗೆಯೇ ಸಿಸ್ಟರ್ಸ್ ಅವ್ರಿಗೆಲ್ರಿಗೂ thank you ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಏನಂತ ಹೇಳಿದ್ರೆ, ಕೆಟ್ಟ ಹುಳಗಳನ್ನು ನಾನು ಇವತ್ತು ಯೋಚನೆ ಮಾಡಲ್ಲ. ಕೆಟ್ಟ ಹುಳಗಳನ್ನು ನಾನು ಯೋಚನೆ ಮಾಡ್ತಾ ಇದ್ದರೆ ಅವರಿಗೂ ನಮಗೂ ವ್ಯತ್ಯಾಸ ಇರಲ್ಲ. ಅವರ ಕೆಲಸ ಏನು ಈ ಸೈಡ್ ನೋಡಿ ನಿಮಗೆ ಗೊತ್ತಾಗುತ್ತೆ ಅವರ ಕೆಲಸ ಏನು ಅಂತ. ಅದನ್ನು ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ನೀವು ನೋಡ್ತಾ ಇರಿ, ಅದು ಅದೇ ಮಾಡುತ್ತೆ, ಅದಕ್ಕೋಸ್ಕರ
ಆಕ್ಷನ್ ಅಪ್ಪ.
ಓಕೆನಾ? ಅದು ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೇನೆ.
ಮುಂದಕ್ಕೆ.
ನಾನು ಇವತ್ತು ಟೀ ಕುಡಿದ್ಬಿಟ್ಟು ವಿಡಿಯೋಸ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಮಾಡೋಕ್ಕೆ ಬಂದೆ, ಒಂದು ಪ್ರಮೋಟ್ ವಿಡಿಯೋ ಮಾಡುವ ಅಂತೇಳಿ. ಯಾಕೆಂದರೆ ಪ್ರಮೋಟ್ ವಿಡಿಯೋ ಮಾಡೋದು ಅಂದ್ರೇನು ಈಸಿಯಾಗಿ ಆಗುತ್ತೆ, ಆ ಥರ ಆಗುತ್ತೆ, ಈ ಥರ ಆಗುತ್ತೆ ಅಂತೇಳಿ ನೀವು ಅಂದ್ಕೋಬೋದು. ಬಟ್ ನನಗೆ ಏನೋ ಅದರದ್ದು ಇದಿಲ್ಲ. ಅದು ನಿಮ್ಮ ಚಾನೆಲ್ಗೆ ಎಷ್ಟು ಎಫೆಕ್ಟ್ ಆಗುತ್ತೋ, ಒಳ್ಳೆಯದಾಗಿದೋ ಕೆಟ್ಟದಾಗಿದೋ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು. ನಾನು ಪ್ರಮೋಟ್ ಮಾಡಿದ ಚಾನೆಲ್ಗಳು ಯಾರೂ ರಿಪ್ಲೈ ಮಾಡಲ್ಲ, ನನಗೆ ನಿಮ್ಮಿಂದ ನನಗೆ ಒಳ್ಳೆಯದಾಗಿದೆ ಇಷ್ಟು ಬಂದಿದ್ರೆ ಅಂತೇಳಿ ದಯವಿಟ್ಟು ನನಗೆ ತಿಳಿಸಿ. ನಿಮಗೆ ಒಳ್ಳೇದು ಆಗಿದ ಆಗಲ್ವಾ ಆಗಿದ್ದ ಅಂತೇಳಿ ನನಗೆ ತಿಳಿಸಿ. ನಿಮ್ಮ ಚಾನೆಲ್ಗೆ ಒಳ್ಳೇದಾಗಿದೆ ಅಂತೇಳಿ ದಯವಿಟ್ಟು ನಾನು ಕೇಳ್ಕೊತೀನಿ, ಅದೊಂದು ನನಗೆ ತಿಳಿಸಿ. ಯಾಕಂದರೆ ಸುಮ್ಮನೆ ಪ್ರಮೋಟ್ ಮಾಡಿಬಿಟ್ಟು ನಿಮಗೆ ಒಳ್ಳೇದಾಗಿಲ್ಲ ಅಂದರೆ ಅದು ನಾನು ಮತ್ತೆ ಕೇಳ್ಕೊಬೇಕು. ಅವರು ಸುಮ್ಮನೆ ಅವರ ವೀಡಿಯೋಸ್ಗಾಗಿ ಅವರು ಪ್ರಮೋಟ್ ಮಾಡ್ತಾರೆ ಅಂತೇಳಿ ಆ ಮಾತು ಬರಬಾರ್ದು. ನಾನು ನನ್ನ ಮನಸಾರ ಇಟ್ಟು ನಾನು ವೀಡಿಯೋಸ್ ಮಾಡ್ತಾ ಇರೋದು, ದಯವಿಟ್ಟು ತಿಳಿಸಿ ನನಗೆ. ನಿಮಗೆ ಇದರಿಂದ ಏನಾದರೂ ಒಳ್ಳೇದು ಆಗಿದಾ ಇಲ್ವಾ ಅಂತೇಳಿ ಅಷ್ಟೇ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ ಇವತ್ತು ನಾನು
ಹಾಗೆಯೇ ಬಂದು ಸುಬ್ಬು ಸುಬ್ಬು ಅವರ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನದಿಂದ ನಾನು ಅವರಿಗೆ ಹೇಳ್ತಾ ಇದ್ದೆ. ಅವರು ಪಾಪ ಅವ್ರು ತುಂಬ ಕಷ್ಟಪಡ್ತಾರೆ. ಕಷ್ಟಪಡೋದಕ್ಕಿಂತ ಒಬ್ಬರ ಚಾನೆಲ್ ನೋಡೋ ಗೊತ್ತಾಗುತ್ತೆ ಅವರು ಒಂದು ಎರಡು ಸಬ್ಸ್ಕ್ರೈಬ್ ಬಂದ್ರೂ ಅವ್ರಿಗೊಂದು ಖುಷಿ ಇರುತ್ತೆ. ಯಾಕಂದರೆ ಅವು ಬಂತಲ್ಲ, ಒಂದು ಸಬ್ಸ್ಕ್ರೈಬ್ ಬರುವಾಗಲೂ ನಮಗೆ ಖುಷಿ ಆಗುತ್ತೆ. ಹಾಗೆಯೇ ಅವ್ರಿಗೂ ಒಂದು ಒಂದು ಸಬ್ಸ್ಕ್ರೈಬ್ ಬರುವಾಗ ಅವ್ರಿಗೆ ಖುಷಿ ಆಗುತ್ತೆ, ಸಬ್ಸ್ಕ್ರೈಬ್ ಬಂತು ಅಂತೇಳಿ. ಅದಕ್ಕೋಸ್ಕರ ಅವರ ಚಾನಲ್ ಕೂಡ ಬೆಳೀಲಿ
ಸುಬ್ಬು ಅವರ ಚಾನೆಲ್ ಸುಬ್ಬು ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಮಾಡ್ತಾ ಇದ್ದೀನಿ.
ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ, ಅವರ ಚಾನಲ್ನ ಪ್ರಮೋಟ್ ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬನ್ನಿ. ಹಾಗೆಯೇ ಅವರ ಚಾನಲ್ ಬಂದು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಅವರ ಚಾನಲ್ನ ಲಿಂಕ್ ಕೊಟ್ಟಿರ್ತೀನಿ. ಯಾರ್ಯಾರು ಜಾಯ್ನ್ ಆಗ್ತೀರಾ ಜಾಯ್ನ್ ಆಗಿ. ಅವರೇ ಇವರೇ ಅಂತೇಳಿ ಜಾಯ್ನ್ ಆಗೋದಲ್ಲ, ಯಾರು ಬೇಕಾದರೂ ಜಾಯ್ನ್ ಹಾಕೋ ಆಗ್ಬೋದು. ನಿಮಗೆ ಸಬ್ಸ್ಕ್ರೈಬ್ ಯಾರಿಗೆ ಬೇಕು ಅಂತೇಳಿ ನೀವು ಇದು ಮಾಡ್ತೀರಲ್ಲ, ನಮ್ಮ ಡಿಸ್ಕ್ರಿಪ್ಷನಲ್ಲಾಗಲಿ ಟೈಟಲ್ ಹತ್ರ ಆಗಲಿ ಅವರ ಲಿಂಕ್ ಇರುತ್ತೆ. ದಯವಿಟ್ಟು ಆ ಚಾನಲ್ಗೆ ಹೋಗಿ ನೀವು ಸಬ್ಸ್ಕ್ರೈಬ್ ಆಗಿ ಒಂದು ಕಮೆಂಟ್ ಹಾಕಿ ಬನ್ನಿ, ಅಷ್ಟೇ ಇರೋದು, ಬೇರೆ ಏನಲ್ಲ. ಇಲ್ಲಿ ಒಂದು ಕಮೆಂಟ್ ಹಾಕಿ ಬನ್ನಿ, ಅವ್ರು ಖಂಡಿತ ನಿಮ್ಮ ಚಾನಲ್ಗೆ ಬರ್ತಾರೆ. ನನಗೆ ಪರಿಚಯ ಇರಬೇಕು ಅಂತ ಏನಿಲ್ಲ, ನೀವು ಅವರ ಚಾನಲ್ಗೆ ಹೋಗಿ ನಿಮ್ಮ ವೈ ಟಿ ಫ್ಯಾಮಿಲಿಗೆ ಅವರನ್ನು ಇನ್ವೈಟ್ ಮಾಡಿ, ಖಂಡಿತ ಅವರು ಬರ್ತಾರೆ. ಓಕೆನಾ? ನಮಗೇನೆ ಪರಿಚಯ ಇರಬೇಕು, ನಮಗೇನೆ ಅವರೇ ಬರಬೇಕು ಅಂತೇಳಿ ದಯವಿಟ್ಟು ಕಾಯಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಕಾಯುವಂಥ ಇದು ವೈ ಟಿ ಸಮುದ್ರ. ವೈ ಟಿ ಸಮುದ್ರ ಅಂದರೆ ಈಗ ಚಂದ್ರಿಕಾ ಅಂತ ಹೇಳಿದ್ರೆ ಚಂದ್ರಿಕಾ ತುಂಬ ಜನ ಇರ್ಬೋದು, ಇಲ್ಲಿ ತುಂಬ ಜನ ಇರ್ಬೋದು, ನಾನೊಬ್ಬಳೇ ಇರಬೇಕು ಆ ಥರ ಏನಿಲ್ಲ. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ವೀಡಿಯೋಸ್ ಮಾಡ್ಬೋದು, ಯಾರು ಬೇಕಾದರೂ ಚಾನೆಲ್ ಮಾಡ್ಕೋಬೋದು ಅಲ್ವಾ? ಇದು ನಿಮಗೆ ಗೊತ್ತಿರುವಂಥ ವಿಷಯ. ಹಾಗೆಯೇ ಇನ್ನೊಂದು ಚಾನೆಲ್ ನಾನು ಪ್ರಮೋಟ್ ಮಾಡ್ತಾ ಇರೋದು ನಮ್ಮ ಮಾವ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನನ್ನು ಸೊಸೆ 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 ಅಂತಾರೆ. ಅಪರೂಪಕ್ಕೆ ನನ್ನ ಚಾನಲ್ಗೆ ಬರ್ತಾರೆ, ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಅವರ ಚಾನಲ್ಲು ನಾನು ಪ್ರಮೋಟ್ ಮಾಡ್ತೇನೆ. ನಾನೊಬ್ಳು ಅವರ ಸೊಸೆ ಅಂತೇಳಿ ನನಗೆ ಇಷ್ಟು ಪ್ರೀತಿಯಿಂದ ಮಾತು ಬಾಯಲ್ಲಿ ಹೇಳೋದಲ್ವ, ಅದು ತುಂಬ ಕಡಿಮೆ ಜನ, ತುಂಬ ಕಡಿಮೆ ಜನ. ಅದಕ್ಕೋಸ್ಕರ ಮಾವ ಸೊಸೆ ಅಂತ ಹೇಳ್ತಾರೆ ಮಾವ.
ಅವರ ಚಾನೆಲ್ಗೂ ಹೋಗಿ ಸುಬ್ಬು ಅವ್ರದ್ದು ಲಿಂಕ್ ಕೊಟ್ಟಿರ್ತೀನಿ,
ಅವರ ಚಾನೆಲ್ಗೂ ಹೋಗಿ ಅವರ ಚಾನೆಲ್ಗೂ ಹೋಗಿ ಸುಬ್ಬು ಅವರ ಚಾನೆಲ್ನ ತೋರಿಸ್ತೀನಿ ನಿಮಗೆ.
ನೋಡ್ಬೋದು. ಅವರ ಚಾನೆಲ್ ಬಂದು
ಬಿಟ್ಟು ಸುಬ್ಬು ಕೆ ಎನ್ ಗೌಡ್ರು, ಸುಬ್ಬು ಕೆ ಎನ್ ಗೌಡ್ರು ಅವರ ಚಾನೆಲ್ಗೆ ಹೋಗಿ ಆದಷ್ಟು ತುಂಬ ಕಡಿಮೆ ಸಬ್ಸ್ಕ್ರೈಬರ್ ಇದ್ದಾರೆ, ಹಾಗೆಯೇ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ನಾನು ಅವರ ಚಾನೆಲ್ ತಗೋತಾ ಇರೋದು, ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಚಾನೆಲ್ಗೆ ಬರ್ತಾರೆ. ಅವ್ರಿಗೊಂದು ಆಸೆ ಇರುತ್ತೆ ನಾನು ಯೂಟ್ಯೂಬ್ ಮಾಡಬೇಕು ಅಂತೇಳಿ. ತುಂಬ ವೀಡಿಯೋಸ್ ಹಾಕಿರ್ತಾರೆ, ಶಾರ್ಟ್ಸ್ ವೀಡಿಯೋ ಹಾಕಿರ್ತಾರೆ. ನಿಮಗೆ ಎಷ್ಟು ವೀಡಿಯೋ ನೋಡೋಕ್ಕಾಗತ್ತೆ ನೋಡಿ. ನಿಮ್ಮ ಚಾನೆಲ್ಗೆ ಅವರು ಖಂಡಿತ ನೋಡೋಕ್ಕೆ ಬರ್ತಾರೆ. ಚಾನೆ ಇದು ಚಾನೆಲ್ಗೆ ನಿಮ್ಮ ಚಾನೆಲ್ಗೂ ಬರ್ತಾರೆ. ಅವ್ರು ಬರಲ್ಲ ಇವ್ರು ಬರಲ್ಲ ಅಂತೇಳಿ ಕೂತ್ಕೋಬೇಡಿ. ನಿಮಗೆ ಟೈಮ್ ಇರುವಾಗ ಇವರ ವೀಡಿಯೋಸನ್ನು ನೋಡಿ ಬಂದರೆ ಸಿಕ್ಕಿದರೆ ಕಣ್ಣಿಗೆ ನೋಡಿ ಸಿಕ್ಕಿದರೆ ಖಂಡಿತ ಇವರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ಹಾಕಿದರೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕೆಲವೊಂದು ಸಾರಿ ಸ್ಕ್ರೋಲ್ ಮಾಡುವಾಗ ನಮಗೆ ವಿಡಿಯೋಸ್ಗಳು ಸಿಗುತ್ತೆ, ಆವಾಗ ಸಿಗುವಾಗ ನೆಗ್ಲೆಕ್ಟ್ ಮಾಡಬೇಡಿ, ಯಾರ್ದ ಇದು ಇದು ಅವ್ರದ್ದಲ್ಲ ಅಂತೇಳಿ, ಅವ್ರದ್ದು ಇವ್ರದ್ದು ಅಂತೇಳಿ. ಸ್ಕ್ರೋಲ್ ಮಾಡುವಾಗ ಯಾರ್ದಾದ್ರು ಸಿಕ್ಕಿದರೆ ನೀವು ಅದಕ್ಕೆ ಕಾಮೆಂಟ್ ಹಾಕಿ, ಅವರು ಜಾಯಿನ್ ಆಗ್ತಾರೆ ನಿಮಗೂ ನಿಮ್ಮ ಚಾನೆಲ್ಗೂ. ನಾನು ಅದೇ ರೀತಿ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ಕ್ರೋಲ್ ಮಾಡುವಾಗ ಸಿಕ್ಕಿದ ಚಾನೆಲ್ನು ಬಿಡಬೇಡಿ. ಕೆಲವೊಂದು ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಬಡವರು ಇರ್ತಾರೆ, ಅದನ್ನು ನೀವು ನೋಡ್ಕೊಳ್ಳಿ. ಬೇಕಾದರೆ ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ಆ ಥರನೂ ನೀವು ಕಮೆಂಟ್ ಹಾಕ್ಕೋಬೋದು. ಹಾಗೆಯೇ ಇವ್ರದ್ದು ಚಾನಲನ್ನು ನೀವು ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಲ್ವ, ಖಂಡಿತ ಸಪೋರ್ಟ್ ಮಾಡಿ. ಸುಬ್ಬು ಕೆ ಎನ್ ಗೌಡ್ರು ಅವರ ಚಾನಲ್ಗೆ ಹೋಗಿ ಕೇಳ್ಕೊತೀನಿ.
ಒಳ್ಳೆಯ ಟೈಮ್ ಕೊಡೋಣ ಅಂತ ನಾನು
ನಾನು ಆದಷ್ಟು ಒಳ್ಳೆಯದು ಟೈಮ್ ಕೊಡೋದು.
ಸಪೋರ್ಟ್.
ಯಾರೇ ಮತ್ತು ಏನೇ ಇದ್ರೂ ಇವಾಗ ನಾನೊಂದು ವೀಡಿಯೋ ಹಾಕ್ತೀನಿ, ವೀಡಿಯೋದಲ್ಲಿ ಒಂದು ಏನೋ ಹಾಕ್ತೀನಿ, ಏನೋ ಒಂದು ನನ್ನ ವಿಷಯಗಳನ್ನ ಹಾಕ್ತೀನಿ. ನನ್ನ ಹತ್ರನೇ ಕೇಳಿ ಹೊರತು ಇನ್ನೊಬ್ರ ಹತ್ರ ಕೇಳೋಕ್ಕೆ ಹೋಗಬೇಡಿ. ಹೌದಾ, ಹಾಗೇನಾ, ಹಿಂಗೇನಾ ಅಂತೇಳಿ ಬನ್ನಿ ಡೈರೆಕ್ಟ್ ಕೇಳಿ. ಏನಿದ್ರು ನನ್ನ ಹತ್ರ ಕೇಳಿ, ನನ್ನ ಹತ್ರ ಮಾತಾಡಿ, ನನ್ನ ಹತ್ರ ವಿಷಯಗಳನ್ನ ಶೇರ್ ಮಾಡಿ. ನೀವು ನಮ್ಮ ವಿಷಯವನ್ನು ಇನ್ನೊಬ್ರ ಹತ್ರ ಶೇರ್ ಮಾಡಿಕೊಂಡು ಅಲ್ಲಿ ಏನು ಸಿಗುತ್ತೆ ನಿಮಗೆ? ಏನು ಸಿಗಲ್ಲ, ಓಕೆನಾ? ನಿಮಗೆ ನನ್ನ ವಿಷಯ ಬೇಕಾ? ಡೈರೆಕ್ಟ್ ಬಂದು ಕಮೆಂಟ್ ಹಾಕಿ, ಓಕೆನಾ? ನನ್ನ ಚಾನಲಲ್ಲೇ ಕಮೆಂಟ್ ಹಾಕೋಕ್ಕೆ ಒಂದಷ್ಟು ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಆ ಕಮೆಂಟ್ ಬಾಕ್ಸ್ ಓಪನ್ ಇದ್ದಕ್ಕೆ ಇಟ್ಟಿದ್ದೆ, ಅದಕ್ಕೆ ಏನಾದರೂ ಕಮೆಂಟ್ ಹಾಕಿ ಅಂತೇಳಿ. ಏನು ವಿಷಯ ನಿಮಗೆ ಬೇಕು ಅಂದರೆ ನಮ್ಮ ಹತ್ರ ಕೇಳಿಯಪ್ಪ, ಇನ್ನೊಬ್ರ ಹತ್ರ ಕೇಳೋಕ್ಕೆ ಹೋಗಬೇಡಿ. ಅದಕ್ಕೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮದು ನಾನು ಕೇಳೋಕ್ಕೆ ಬರಲ್ಲ, ನಮ್ಮದು ಕೇಳೋಕ್ಕೆ ಹೋಗಬೇಡಿ. ನಮ್ಮ ಹತ್ರ ಕೇಳಿ, ನನ್ನ ಹತ್ರ ಡೈರೆಕ್ಟ್ ಕೇಳಿ, ನಾನೇ ಉತ್ತರ ಕೊಡ್ತೀನಿ ಅದಕ್ಕೆ, ಓಕೆನಾ? ಅದನ್ನು ನೀವು ಹಾಗೆ ಹಿಂಗೆ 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 ಅಂತೇಳಿ ಇನ್ನೊಬ್ರ ಹತ್ರ ಕೇಳಿಕೊಂಡು ನಿಮಗೇನು ಅದೇ ಕೆಲಸನಾ? ನಾನು ನಿಮ್ಮ ಮನೆಗೆ ಬಂದ ಊಟಕ್ಕೆ ಕೆಟ್ಟ ಮಾತುಗಳಿಗೆ ಕೇಳ್ತಾ ಇದ್ದೀನಿ. ನಾನು ಯಾವತ್ತೂ ನಿಮ್ಮ ಮನೆಗೆ ಬಂದಿಲ್ಲ ಊಟಕ್ಕೆ, ಓಕೆನಾ? ನಿಮ್ಮ ವಿಷಯಕ್ಕೂ ನಾವು ಬರಲ್ಲ. ಅದಕ್ಕೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದರ ಕೆಲಸ ಅದೇ ಆಗಿರುತ್ತೆ.
ಇನ್ನೊಂದು ಚಾನಲ್ ಹೇಳಿದ್ನಲ್ಲ, ಹನು ದೊಡ್ಡಮನಿ, ಅವಳ.
ನಾನು ಆವಾಗ ಹೇಳಿದೆ ಅದೇ ಕೆಲಸ. ಹನು ದೊಡ್ಡ ಮನೆಯವರು ನನಗೆ ನಿಜವಾಗ್ಲೂ ನನಗೆ ಯಾರೇ ಆಗಲಿ ತುಂಬ ಪ್ರೀತಿ ಕೊಡ್ತಾರೆ, ತುಂಬ ಪ್ರೀತಿ ಕೊಡ್ತಾರೆ. ನಾನು ಅದಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಯಾವತ್ತೂ ಯಾರಿಗೂ ಏನೂ ಬಯಸಿದವಳಲ್ಲ, ಒಳ್ಳೇದಾಗಲಿ ಅಂತೇಳಿ ಬಯಸಿದವಳು. ಆದರೆ ಕೆಲವೊಂದು ಕೆಟ್ಟ ಹುಳುಗಳಿಗೆ ನೋಡೋಕ್ಕಾಗಲ್ಲ, ಅದು ಏನು ಮಾಡೋಕ್ಕಾಗಲ್ಲ, ಅದನ್ನು ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೋತೀನಿ. ಹನು ದೊಡ್ಡ ಮನೆ, ಅದರಲ್ಲಿ ಇವರು ಒಬ್ಬರು ತುಂಬ ತುಂಬ ಸೊಸೆ ಅಂತೇಳಿ ಹೇಳ್ತಾರೆ ನೋಡಿ. ಹನು ದೊಡ್ಡ ಮನೆಯವರ ಚಾನಲ್ಗೆ ಹೋಗಿ ತುಂಬ ಚೆನ್ನಾಗಿ ಶಾರ್ಟ್ಸ್ ವಿಡಿಯೋ ಮಾಡ್ತಾರೆ. ನನಗೆ ಅದು ಇಷ್ಟ ಆಯ್ತು ಅವ್ರದ್ದು. ಅವ್ರು ಯಾಕೋ ವಿಡಿಯೋಸ್ ಹಾಕೋದು ಸ್ವಲ್ಪ ಕಡಿಮೆ ಆಗಿದೆ, ಅದು ಏನಕ್ಕಂತ ಗೊತ್ತಿಲ್ಲ. ಕೆಲಸದ ಬ್ಯುಸಿ ಇರಬೇಕು. ಯಾವತ್ತಾದ್ರೂ ಒಂದು ದಿವಸ ಬಂದು ಸೊಸೆ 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 ಅಂತೇಳಿ ಬರ್ತಾರೆ ನನ್ನ ಚಾನಲ್ಗೆ. ತುಂಬ ಸಪೋರ್ಟ್ ಮಾಡ್ತಾರೆ ಅವರು, ತುಂಬ ವಿಷಯಗಳನ್ನು ಹೇಳ್ತಾರೆ. ನಮ್ಮ ಹನು ದೊಡ್ಡ ಮನೆ ಮಾವ ತುಂಬ ಮಾತಾಡ್ತಾರೆ, ಮುಕ್ತವಾಗಿ ಮಾತಾಡ್ತಾರೆ, ನನಗೆ ಅದೇ ಖುಷಿ ಆಗೋದು. ನನ್ನ ಹತ್ರ ಕೆಲವರು ಓಪನಿಂಗಾಗಿ ಮಾತಾಡ್ತಾರಲ್ಲ, ನನಗೆ ಅದೇ ಖುಷಿ ಆಗೋದು. ಓಪನಿಂಗ್ ಮಾತಾಡಿದರೆ ಮಾತ್ರ ನನಗೆ ಇಷ್ಟ ಆಗೋದು. ಇವರು ಅದರಲ್ಲಿ ಒಬ್ಬರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರ ಚಾನೆಲ್ಗೆ ಹೋಗಿ ನೀವು, ನಿಮಗೆ ಗೊತ್ತಾಗುತ್ತೆ. ಅವ್ರು ನಿಮ್ಮ ಚಾನೆಲ್ಗೂ ಬರ್ತಾರೆ, ಟೈಮ್ ಇದ್ದರೆ ಖಂಡಿತ ಬರ್ತಾರೆ. ಅವರು ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತಾರೆ. ಹನು ದೊಡ್ಡಮನಿ ಅಂತೇಳಿ ತುಂಬ ಸಪೋರ್ಟಿಂಗ್, ತುಂಬ ವಿಡಿಯೋಸ್ ನೋಡ್ತಾರೆ, ಹಾಗೆಯೇ ಸಪೋರ್ಟರ್. ಅವರ ಚಾನೆಲ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಅವರ ಚಾನೆಲ್ಗೆ ಹೋಗಿ ಖಂಡಿತ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಆಮೇಲೆ ನಾನು ಹೇಳ ಹೇಳೋಕ್ಕೆ ಏನಂತ ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ. ಲೈಕ್ ಕೊಟ್ಟಿದ್ರೆ ಮಾತ್ರ ನಮ್ಗೆ ಗೊತ್ತಾಗೋದು, ನೀವು ನನ್ನ ಕಮೆಂಟ್ ಹಾಕಿದರೆ ಮಾತ್ರ ಗೊತ್ತಾಗೋದು ನೀವು ನಮ್ಮ ವೀಡಿಯೋಸ್ ನೋಡಿದ್ರೆ ನಿಮ್ಮ ಚಾನೆಲ್ಗೂ ನಾವು ಬರಬೇಕು ಅಂತೇಳಿ ಯೋಚನೆ ಹೋಗೋದು. ಇಲ್ಲಾಂದರೆ ಯೋಚನೆ ಹೋಗಲ್ಲ. ಅಂದರೆ ಬ್ಯುಸಿ ಟೈಮ್, ಬ್ಯುಸಿ, ಇವಾಗ ಯಾರೂ ಫ್ರೀಯಾಗಿ ಇರಲ್ಲ, ಗೊತ್ತಲ್ವಾ? ಮನೆ ಕೆಲಸ ಅದು ಇದು ಜವಾಬ್ದಾರಿಗಳು ಜಾಸ್ತಿ.
ಅದಕ್ಕೋಸ್ಕರ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇರೋದು.
Thank you so much ಇಲ್ಲಿಯ ತನಕ ವೀಡಿಯೋಸ್ ನೋಡಿದವ್ರಿಗೆಲ್ರಿಗೂ thank you.
ಅದಕ್ಕೋಸ್ಕರ ಕಮೆಂಟ್ ಹಾಕಿ.
ಎರಡು ಚಾನೆಲ್ನ ಪ್ರಮೋಟ್ ಮಾಡಿದ್ದು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಖಂಡಿತ ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಅವರ ವೀಡಿಯೋಸಲ್ಲಿ ಕಮೆಂಟ್ ಹಾಕಿ, ಹಾಗೆಯೇ ನಮ್ಮ ವೀಡಿಯೋಸ್ಗೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಲಾಗ್ ಟೂ ದಿನ ಲೇಟಾಗಿ ಬರುತ್ತೆ ಲಾಗು ವೀಡಿಯೋ, ಖಂಡಿತ ಹಾಕ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ವೀಡಿಯೋ ಮಾಡೋಕ್ಕಾದರೆ ಆದಷ್ಟು ವೀಡಿಯೋ ಮಾಡ್ಕೋತೀನಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Shorts video ಹಾಕ್ತಾಯಿದ್ದೀನಿ, ಯಾರೆಲ್ಲ ವೀಡಿಯೋಸ್ ನೋಡಿ ಕಮೆಂಟ್ ಹಾಕ್ತಾಯಿದ್ರೆ ಅವ್ರಿಗೆಲ್ರಿಗೂ thank you so much. Shorts video ನೋಡಿ. ಹಾಗೆಯೇ ಇನ್ನು ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ನನಗೆ ಆದಷ್ಟು ಒಳ್ಳೆಯದೇ ಆಗಿದೆ. ನನಗೆ ದುಡ್ಡು ಮುಖ್ಯ ಅಲ್ಲ, ನಾನು ದುಡ್ಡಿಗೆ ಯಾವತ್ತೂ ಯೋಚನೆ ಮಾಡಿದವಳು ಅಲ್ಲ. ನನಗೆ ತನ್ನಷ್ಟಕ್ಕೆ ನನಗೆ ಬರುತ್ತೆ. ಯಾರಾದರೂ ನನ್ನ ಯಾರಾದರೂ ನಮಗೆ ಒಳ್ಳೆಯವ್ರಿಗೆ ಒಳ್ಳೆಯವರು ಆಗ್ತಾರೆ, ಬರ್ತಾರೆ, ಸಪೋರ್ಟ್ ಮಾಡ್ತಾರೆ. ಯಾವ ವಿಷಯದಲ್ಲಿ ಆದರೆ, ದುಡ್ಡಿನ ವಿಷಯದಲ್ಲಿ ಅಂತಲ್ಲ, ನಮಗೆ ಒಂದು ಮಾತು, ಒಂದು ಒಳ್ಳೆ ಮಾತು ಸಿಕ್ಕಿದ್ರು ಅದು ನಮಗೆ ದೊಡ್ಡ ಬಂಗಾರ ಸಿಕ್ಕಿದಂಗೆನೇ ಇದು. ಅದಕ್ಕಿಂತ ಇನ್ನೇನು ಬೇಕು? ದುಡ್ಡು ಮುಖ್ಯನಾ? ಮಾತು ಮುಖ್ಯ. ಆ ಮಾತನ್ನು ತುಂಬ ನನಗೆ ಜನ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ನನಗೆ ಆ ಮಾತಿಗೋಸ್ಕರ ನಾನು ಇಲ್ಲಿ ಯೂಟ್ಯೂಬಲ್ಲಿದ್ದೇನೆ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಆ ಆ ಮಾತು ನನಗೆ ಪ್ರೀತಿ ಕೊಡ್ತಾ ಇಲ್ಲ ಅಂದರೆ ನಾನು ಗಣ್ ಖಂಡಿತವಾಗ್ಲೂ ನಾನು ಇದರಲ್ಲಿ ವಿಡಿಯೋ ಮಾಡ್ತಾನೇ ಇರಲಿಲ್ಲ. ನನಗೆ ಆ ಪ್ರೀತಿ ಸಿಕ್ಕಿದೆ, ಇನ್ನೂ ಇನ್ನೂ ಆ ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕೆಲವೊಬ್ಬರು ಇಷ್ಟಪಡಲ್ಲ, ಆಗ ನಾವು ಇಷ್ಟಪಡುವವರು ಅವರು ಇಷ್ಟಪಡಬೇಕು ಅಂತ ಏನಿಲ್ಲ. ಅಂಥವ್ರಿಗೆ ನಾನು ದಾರಿ ಬಿಟ್ಟು ಕೊಡ್ತೀನಿ. ನಮ್ಮನ್ನು ಯಾರು ಇಷ್ಟಪಡ್ತಾರೆ ನಾವು ಅವರೊಟ್ಟಿಗೆ ನಾನು ಚೆನ್ನಾಗಿ ಮಾತಾಡ್ತೇನೆ. ಮಾತಾಡೋ ತಕ್ಷಣ ನಾವು ಅವರೊಟ್ಟಿಗೆ ಇದ್ದೀವಿ ಅಂತಲ್ಲ, ಅಲ್ಲ ಇದ್ದೀವಿ ಅಲ್ಲ ಬೇರೆ ಸಂಬಂಧ ಕಟ್ಟಿಕೊಡೋದಲ್ಲ. ನನಗೆ ವೈ ಟಿ ಫ್ಯಾಮಿಲಿ ಅಂತ ಸಿಕ್ಕಿದೆ, ಅದನ್ನು ನಾನು ಉಳಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಖಂಡಿತ ಅದನ್ನಂತೂ ಖಂಡಿತ ಬಿಡಲ್ಲ. ನಾನು ಇರುವ ತನಕ ನಾನು ಖಂಡಿತ ಬಿಡುವ ಚಾನ್ಸೇ ಇಲ್ಲ, ಬಿಡುವುದು ಇಲ್ಲ. ನನ್ನ ವೈ ಟಿ ಫ್ಯಾಮಿಲಿನ ಯಾರಾದರೂ ನನಗೆ ಅನ್ಯಾಯ ಮಾಡೋಕ್ಕೆ ಬಂದರೆ ನಾನಂತೂ ಕೇರು ಮಾಡಲ್ಲ.
Focus.